ನೀವು ಇಷ್ಟೆಲ್ಲ ಓಡಾಡ್ತೇವೆ ಅಂದಾಗ ನಮ್ಮ ಹಿಂದೆ ಯಾವ ಶಕ್ತಿ ಐತಿ? ಭಗವಂತನ ಶಕ್ತಿ ಐತಿ. ಭಗವಂತನ ಶಕ್ತಿ ಐತಿಲ್ಲ. ಈಗ ಪಂಚಮಿ ಒಳಗೆ ಉಂಡಿ ಮಾಡ್ತೀರಿ, ಉಂಡಿ ಮಾಡ್ತೀರಲ್ಲ, ಯಾವ ಉಂಡೆ ಮಾಡ್ತೀರಿ? ಎಳ್ಳು ಉಂಡಿ, ಶೇಂಗಾದ ಉಂಡಿ, ಬೇಸನ್ ಉಂಡಿ, ಆ ನಂತರ ತಂಬಿಟ್ಟು ಎಲ್ಲ ಉಂಡಿ ಮಾಡ್ತೀರಿ. ಎಲ್ಲ ಉಂಡಿ ಮಾಡಿ ಎಳ್ಳು ಉಂಡಿ ಅಂತೀರಿ, ಶೇಂಗಾದ ಉಂಡಿ ಅಂತೀರಿ, ದಾಣಿ ಉಂಡಿ ಅಂತ ಎಲ್ಲ ಉಂಡಿ ಅಂತೀರಲ್ಲ. ಬರೀ ದಾಣಿ ತಗೊಂಡು ಉಂಡಿ ಮಾಡಕ್ ಆಕತ್ತನ? ಉಂಡೆರ ಆದೀತನ ಅದು, ರುಚಿಯಾರ ಹತ್ತಿತನ ಅದು. ಉಂಡಿ ಜೊತೆಗೆ ಏನಿರಬೇಕು? ಬೆಲ್ಲವ ಸಕ್ಕರೆ ಇರಬೇಕು. ಮತ್ ಸಕ್ಕರೆ ಅಂದ್ರೆ ಹಾಕಿತ್ತು, ಮತ್ತೆ ಅದನ್ನ ಹೆಸರು ಯಾಕತ್ತಿ? ಅನೇಕ ಹೆಸರು ಹೇಳತ್ತಮ್ಮ. ಅದೆಲ್ಲ ರುಚಿ ಕೊಡ್ಬೇಕಂದ್ರ ಅದ್ರೊಳಗೆ ಏನಿರ್ಬೇಕು? ಸಕ್ಕರೆ ಇರಬೇಕು. ಆಗ ಈ ಜಗತ್ತು ನಮಗ ಸುಂದರವಾಗಿ ಆನಂದವಾಗಿ ನಮಗ್ ಕಾಣಿಸ್ಬೇಕಾಗಿತ್ತು ಅನ್ನೋದು. ಅದಕ್ಕೆ ಏನಂತ ಹೇಳ್ತಾರ? ಯತ್ ಭಾಸ ಭಾಸತೆ ವಿಶ್ವಂ ಯತ್ ಸುಖೇ ನಾಮ ಮೋದತೆ ನಮಸ್ತಸ್ಮೈ ಗುಣಾತೀತ ವಿಭವಾಯ ಪರಾತ್ಮನೆ. ಯಾವ ಬೆಳಕಿನಿಂದ ಯಾವ ಪ್ರಕಾಶದಿಂದ ಜಗತ್ತು ನಮಗೆ ಸುಂದರವಾಗಿ ಕಾಣಿಸ್ತದ ಆ ಪ್ರಕಾಶ ಭಗವಂತನ ಪ್ರಕಾಶ ಅಂತ. ಅದಕ್ಕೆ ಗಟ್ಟಿಯಾಗಿ ದೇವರದ ಅನ್ನೋದು ಗಟ್ಟಿಯಾಗಿ ನಂಬ್ರಿ. ಅವ ಯಾವುದೋ ಹೆಸರಿನಿಂದ ಯಾವುದೋ ರೂಪದಲ್ಲಿ ಇರ್ಬೋದು. ಅವ ಏನ್ರಿ ನಮಗ ದೇವರದನ್ ದೇವರದನ್ ಎಲ್ಲದನವ ಅವ್ನು ನೋಡ್ಬೇಕಂತೇವು, ಎಲ್ಲಿ ಕಾಣಿಸ್ತಾನೋ ಗುದ್ದಾಡ್ಬೇಡ್ರಿ ನೀವು. ಭಗವಂತನ ಪ್ರತ್ಯಕ್ಷ ರೂಪ ಗುರು ಅದಾನ. ಗುರು ಬೇರೆ ಅಲ್ಲ, ದೇವರು ಬೇರೆ ಅಲ್ಲ ಅಂತ ಗಟ್ಟಿಯಾಗಿ ಹೇಳ್ತಾರ. ಗುರುಗಳನ್ನು ನಂಬ್ರಿ. ಗುರು ಮತ್ತು ದೇವರದಾನ ಚೆನ್ನಾಗಿ ಇಟ್ಕೋರಿ. ನಿಮ್ ನಿಮ್ ಧರ್ಮಕ್ಕೆ ಯಾವ್ಯಾವ ಗುರುಗಳದಾವ ಯಾವ್ಯಾವ ದೇವರದ ಗಟ್ಟಿಯಾಗಿ ನಂಬ್ರಿ, ಅದನ್ನ ಬಿಟ್ಟು ಹೋಗಾಕ್ ಹೋಗ್ಬೇಡ್ರಿ. ಎರಡನೇದು ಏನಂದ್ರೆ ಮತ್ತೊಂದು ಗಟ್ಟಿಯಾಗಿ ನಂಬೇಕು. ಏನೋ ನಾವು ಹುಟ್ಟಿ ಬಂದವರಿಗೆಲ್ಲರಿಗೂ ಸಾವು ಎಂಬತಕ್ಕಂಥದ್ದೈತಿ. ನನಗೂ ಸಾಯ್ತೀನಿ, ಇವರು ಸಾಯ್ತಾರೆ, ನೀವು ಸಾಯ್ತೀರಿ. ಶ್ರೀಮಂತ, ಅಧಿಕಾರ, ಅಂತಸ್ತು, ಜಮೀನುದಾರ ಎಲ್ಲ ಅವನು ಸಾಯವನ. ಅದಕ್ಕೆ ಈ ಜಗತ್ತಿಗೆ ಏನಂತ ಕರೀತಾರೆ? ಮೃತ್ಯುಲೋಕ ಅಂತ. ಈ ಜಗತ್ತಿಗೇನು ಸಾಯ್ತಕ್ಕಂಥದ್ದು. ಭಗವಂತ ನಮಗೆ ಬಹಳ ದೊಡ್ಡದಾಗಿರ್ತಕ್ಕಂಥ ಉಪಕಾರ ಮಾಡಿದ್ದೇನೆ, ನಮಗೆ ಸಾವು ಕೊಟ್ಟಿದ್ದು. ಏನ್ರಿ ಹೇಳ್ತಾರ? ಬರೀ ಸಾವು ಸಾವು ಕೊಟ್ಟಿದ್ದಕ್ಕೆ ಅವ್ನು ನೆನೆಸ್ಬೇಕಾ? ತಮ್ಮ ನಿಮ್ಮ ಮನ್ಯಾಗ ಎಲ್ಲರೂ ಸತ್ತಾರೆ, ಅಜ್ಜ ಮುತ್ತಜ್ಜ ಅಮ್ಮ ಎಲ್ಲರೂ ಸತ್ತಾರ. ಅವರೆಲ್ಲರೂ ಜೀವಂತಿದ್ರು ಎಲ್ಲ ಮಲಗ್ತಿದ್ವು ತಮ್ಮ. ಎಲ್ಲರೂ ಹುಟ್ಟಿದವರು ಸತ್ತು ಸತ್ತು ಒಂದೊಂದು ಏನ್ ಜಾಗ ಬಂದೈತಿ ನಿನಗ? ಮತ್ತೆ ಅವರೆಲ್ಲರೂ ಜೀವಂತ ಮನೆಯೊಳಗಿದ್ರು ಎಷ್ಟು ಜಾಗ ಬರ್ತಿತ್ತು ನನಗ? ಈ ಜಗತ್ತು ಸಾಲ್ತಿತ್ತರ ಏನ್ ತಿಂತಿದ್ದಿ, ಎಲ್ಲಿ ಮಲಗ್ತಿದ್ದಿ, ಎಲ್ಲಿ ಕುಂದಿರ್ತಿದ್ದಿ? ಹಾಗಾದ್ರೆ ಎಲ್ಲರೂ ಸತ್ತಾರ ಅಂತ ತಿಳ್ಕೊಂಡು ನಿನಗ್ ಸ್ವಲ್ಪ ಜಾಗ ಸಿಕ್ಕೈತಿ. ನಿನ್ನ ಮಕ್ಕಳು ವಿದ್ಯಾವಂತರಾಗಿ ಬಹಳ ದೊಡ್ಡವರು ಅನ್ನೋದು ಖುಷಿ ಆಕೈತಿ ನಮಗೆ. ನನ್ನ ಮಗ ವಿದ್ಯಾವಂತಾಗ್ಯಾನ, ಏನು ಕಾಲೇಜು MA ಕಲ್ತಾನ, ಏನೇ ಲಗ್ನ ಮಾಡ್ಬೇಕಂತ ತಿಳ್ಕೊಂಡು ನಮ್ಮ ತಾಯಿಂದ್ರು ಬಹಳ ಖುಷಿ ಆಕೈತಿ. ಆದ್ರೆ ನಿಮ್ಮ ತಲೆಯೊಳಗೆ ನಿಮ್ಮ ಮಗ ಬಹಳ ದೊಡ್ಡವಾಗ್ಯಾನ, ಎದಕ್ಕೆ ದೊಡ್ಡ ಆಗ್ಯಾನ? ಸಾಯಕ್ಕೆ ದೌಡ್ ಹೊಂಟಾನ ಅವ. ನಿಮ್ ತಲೆಯಾಗೈತೆ ನೋಡಿ.
ನಿನ್ನ ಮಗ ಬೆಳೆದು 10, 20, 30, 40 ವರ್ಷ ಆದ ಖರೆ, ಸಾವಿಗೆ ಸಮೀಪ ಆಗ್ಯಾನ. ಸಾವಿಗೆ ನಾವೆಲ್ಲ ಸಮೀಪ ಆಗ್ಯಾವ. ಈಗ ನನಗೆ 70 ವರ್ಷ, ನಾ ಇನ್ನು ಎಷ್ಟು ವರ್ಷ ಬದುಕ್ತೇನೆ? ಅದು ಒಂದರ ತಲೆಯೊಳಗೈತೆ ನಮಗೆ. ಸಾವಿನ ಭಯ ನಮಗೈತೇನೆ? ಇಲ್ಲವೇ ಇಲ್ಲ. ಅದಕ್ಕೆ ನಾವು ಎಂದು ಹುಟ್ಟೆ ಬಂದ ನಮ್ಮ ಜೊತೆಯಾಗಿ ಸಾವು ಬಂದೈತಿ. ಇದ್ದಷ್ಟು ದಿನದೊಳಗೆ ನಾವು ಸುಖವಾಗಿ ಸಂತೋಷವಾಗಿ ಒಳ್ಳೆ ಕೆಲಸ ಮಾಡೋಣ, ಒಳ್ಳೆ ಕೆಲಸ ಮಾಡೋಣ, ನೀತಿವಂತ ಧರ್ಮವಂತರಾಗಿ ಸಂಸ್ಕಾರವಂತರಾಗೋಣ, ಗುರುವಿನ ಮಕ್ಕಳಾಗೋಣ, ಸತ್ಸಂಗ ಆಗೋಣ, ಸಮಾಜ ಸೇವಾ ಮಾಡೋಣ ಅಂತ ತಿಳ್ಕೊಂಡು ಆ ಸಾವಿನ ಭಯ ನಮಗಿತ್ತಂದ್ರ ನಾವು ಏನ್ ಬೇಕು ಒಳ್ಳೆ ಕೆಲಸ ನಾವೆಲ್ಲ ಮಾಡ್ತೇವೆ. ಹೌದು, ಇವೆರಡು ಮಾತು ಗಟ್ಟಿ ಹಿಡಬೇಕು. ಏನೋ ದೇವರು ಗುರು ಅದಾನ ಅನ್ನೋದು ಒಂದು, ಮತ್ತು ಸಾವು ನಮಗೈತೆ ಅಂತ ತಿಳ್ಕೊಂಡು ಮತ್ತೊಂದು. ಇನ್ನು ಎರಡೇ ಮಾತು ಇಲ್ಲೇ ಬಿಟ್ಟು ಹೋಗ್ರಿ. ಒಂದೊಂದು ಸಮಯದೊಳಗೆ ಯಾರ್ಯಾರು ಉಪಕಾರ ಮಾಡ್ತಿರಲ್ಲ, ಏನೋ ದುಡ್ಡಿನ ಕೊರತೆ, ವಸ್ತುಗಳ ಕೊರತೆ, ಏನೇನು ಏನೇನು ಉಪಕಾರ ಮಾಡ್ತೀರಿ. ಉಪಕಾರ ಮಾಡಿ ತೆಲಿಯೊಳಗೆ ಇಟ್ಕೋಬ್ಯಾಡ್ರಿ. ನಾ ಇವು ಕೊಟ್ಟೇನೆ, ಹಂಗೆ ಕೊಟ್ಟೇನೆ, ಹಿಂಗೆ ಕೊಟ್ಟೇನೆ ಅನ್ಕೊಳ್ಳೆ, ಆ ಕೊಡ್ಲಿಲ್ಲ ಅಂದ್ಕೊಳ್ಳಿ ಸಿಟ್ಟು ಬರ್ತೈತಿ. ಲಗ್ನದೊಳಗೆ ಎಲ್ಲರೂ ಆಯಾರ ಹಾಕ್ತಾರ, ಅವ್ ಎಷ್ಟು ಹಾಕ್ಯಾರ ಲಿಸ್ಟ್ ಬರ್ದು ಇಡಬ್ಯಾಡ್ರಿ. ಅಲ್ಲ ಹಿಂಗೈತಿಲ್ರಿ ಅದು. ಲಗ್ನದೊಳಗೆ ಲಿಸ್ಟ್ ಬರ್ದು ಮುಂದೆ ಅವನ ಮಕ್ಕಳ ಲಗ್ನಕ್ಕೆ ಲಿಸ್ಟ್ ತಗೊಂಡು ಆವಾಗಿನ ಕಾಲಕ್ಕೆ 2 ರೂಪಾಯಿ ಹಾಕ್ಯಾರ ಮಗ ಇವ, ನಾನು 2 ರೂಪಾಯಿನ ಹಾಕೋದು. ನಾವು ಎಷ್ಟು ಮಾಡ್ಯಾನ ಅನ್ನೋದು ಅದನ್ನ ಅಷ್ಟ ಮಾಡೋದು ಅಂತ ತಿಳ್ಕೊಂಡು ತಲೆಯೊಳಗೆ ಉಪಕಾರ ಏನಂತಲ್ಲ ಮರ್ತು ಬೇಡ್ರಿ. ಭಗವಂತ ನಮಗೆಲ್ಲ ಕೊಟ್ಟಾನಿಲ್ಲ, ಅವನ ಅಮ್ಮರ ಲಿಸ್ಟ್ ಹಚ್ಚಾನ ಅವ. ಜಗ ಒಂದು ಮನೆ ಬಾಡಿಗೆ ಕೊಟ್ಟರೆ ತಿಂಗಳಿಗೆ ಎಷ್ಟು 4-5 ಸಾವಿರ ರೂಪಾಯಿ ಕೊಡ್ಬೇಕು. ಎಂದು ಹುಟ್ಟೆವಲ್ಲ ಅಂದ ನಮ್ಮ ಪುರುಷಟ್ಟಿ ಜಾಗ ಕೊಟ್ಟ, ನಾವು ಮೀಟರ್ ಹಚ್ಚಾನ, ನಾವು ಬಾಡಿಗೆ ಹಚ್ಚಾನವ. ಇಲ್ಲೇ ಒಂದು ಗಾಡಿಗೆ ಪಂಚರ್ ಆತಂದ್ರ ಅದಕ್ಕೆ ಗಾಡಿ ತುಂಬಬೇಕಾದ್ರೆ ಅದಕ್ಕೆ ದುಡ್ಡು ಕೊಡ್ಬೇಕು. 10-20 ರೂಪಾಯಿ ಪಂಚರ್ ತಿಟ್ಟಿ ಗಾಳಿ ಹಾಕ್ಬೇಕು, ಕೊಡ್ಬೇಕು. ಈ ಟ್ಯೂಬಿಗೆ ಎಂದೆಂದು ಪಂಚರ್ ಆಗ್ಲಾರಂತ ಇಲ್ಲಿ ಹವಾ ಒಳಗಿಟ್ಟಾನಲ್ಲ, ಅವಾಗ ದುಡ್ಡು ಕೊಟ್ಟಿರ ನೀವು? ದುಡ್ಡು ಕೊಟ್ಟಿರ ನೀವು? ಸಾಯುತ್ತ ನಿಮಗೆ ಒಳಗೆ ಟ್ಯೂಬಿನೊಳಗೆ ಹವಾ ತುಂಬಿ ಅದು ಎಲ್ಲೆಲ್ಲಿ ಪಂಚರ್ ಆಗಬಾರ್ದು ಅಂತ ಗಟ್ಟಿಯಾಗಿ ಒಳಗಿಟ್ಟಾನಲ್ಲ, ಅದಕ್ಕೆ ಏನು ಕೊಟ್ಟಿಲ್ಲ? ಭಗವಂತನಿಗೆ ಏನು ಕೊಟ್ಟಿಲ್ಲ ನೀವು? ಏನು ಕೊಟ್ಟಿಲ್ಲ. ಅವಾಗ ಬಿಲ್ಲು ಬೇಕಾಗಿಲ್ಲ, ಅವಾಗ ಏನು ಬೇಕು? ದಿಲ್ ದಿಲ್ ಬೇಕು. ಅವಾಗ ನಿನ್ನ ಹೃದಯ ಹೃದಯ ಬೇಕದು. ಮನೆಯೊಳಗೆ ವಿದ್ಯುತ್ ಬೆಳಕೈತಿಲ್ಲ, ಒಂದು ತಿಂಗಳಾದ ಕೂಡಲೇ ವಿದ್ಯುತ್ ನಾವು ಬಂದು ಬಿಲ್ಲು ಬರೆದು ಕೊಡ್ತಾನೆ, ತಮ್ಮ ಇಷ್ಟು ಕರೆಂಟ್ ಸುತ್ತಿ ಇಷ್ಟು ಬಾಡಿಗೆ ಕೊಡೋಣ. ಕೊಡಲಿಲ್ಲ ತಿಂಗಳು 2 ತಿಂಗಳು ನೋಡಿ 3ನೇ ತಿಂಗಳು ವೈರ್ ಕಟ್ ಮಾಡ್ತಾನಿಲ್ಲ. ನೀ ಎಂದು ಹುಟ್ಟಿಬಲ್ಲ ಅಂದ ಸೂರ್ಯ ತಂದು ನಿನಗೆ ಬೆಳಕು ಕೊಟ್ಟಾರಲ್ಲ, ಅವ್ರು ಒಂದರ ಮೀಟರ್ ಹಚ್ಚಾರ ಅವರು ಕೊಡಾಕ ನಿನಗೆ ಆಕತ್ತನಪ್ಪ? ಕೊಡಕ್ಕಾಕತ್ತೆ? ಕೊಡಕ್ಕಾಗೋದಿಲ್ಲ.
ಗಾಳಿ, ಬೆಳಕು, ನೀರು, ಭೂಮಿ, ಆಕಾಶ ಇಷ್ಟೆಲ್ಲ ಕೊಟ್ಟು ಭಗವಂತನ ಕೊಟ್ಟೆ ನಮಗೆ ಎಲ್ಲರ ಐತೆ ಒಂದು ಇಂಥ ಕಾರ್ಯಕ್ರಮದಾಗ ಎಲ್ಲೋ ಏನೋ ಕೊಟ್ಟು ನಾವು ನಮ್ಮ ಹೆಸರು ಬಂದಿಲ್ಲ, ನಮ್ಮನ್ನು ಹೆಸರು ಮಾಡ್ತರು, ನಮಗೆ ಸನ್ಮಾನ ಮಾಡಲಿ ಅಂತ ಗುದ್ದಾಡಿದ್ರು ತಮ್ಮ. ನೀ ಯಾರು ತಂದಿಯೋ ಬರೋ ಕಾಲಕ್ಕೆ ಏನಾರು ತಂದಿಯೇನ? ಖಾಲಿ ಕೈಲಿ ಬಂದು ನಡೆಯುವುದೆಲ್ಲ ಅವಂದ ಗಳಿಸಿ, ಅವಂದ ನೆಲ, ಅವಂದ ನೀರು, ಅವಂದ ಮಣ್ಣು, ಅವಂದ ಕಲ್ಲು, ಇಷ್ಟೆಲ್ಲ ಮನೆ ಕಟ್ಟಿ ಅವಂದ ಕಟ್ಟಿಗೆ. ಆ ನಂತರ ಇದು ನನ್ನ ಮನೆ, ಇದಕ್ಕೆ ಮಾಲಕ ನಾನ. ಇವೆಲ್ಲ ಸಾಮಾನು ಯಾರು ನೀ ತಂದೆ, ನೀ ಮಾಡಿ ಏನಿದ್ರೆ ಮಣ್ಣದು ಮಣ್ಣದು ನೀರು ನೀ ಮಾಡಿ ಅನ್ನೋ ತಮ್ಮ, ಇದೆಲ್ಲ ಅವಂದದು. ದೇವನ ಮನೆಯಿದು ಈ ಜಗದೆಲ್ಲ, ಬಾಡಿಗೆದಾರರ ಜೀವಿಗಳೆಲ್ಲ, ನಾವೆಲ್ಲ ಯುದ್ಧ ಹೋಗೋದಷ್ಟ. ವಿಭವೋ ನೈವ ಶಾಶ್ವತ ಅಂತ. ಈಗ ಹೋಟೆಲ್ಗೆ ಹೋಗ್ತಿರಿಲ್ಲ, ಹೋಟೆಲ್ನಾಗ ದ್ವಾಸೆ ಆರ್ಡರ್ ಮಾಡ್ತೀರಿ. ದ್ವಾಸೆ ತಿನ್ಬೇಕಾದ್ರೆ ಏನೇನು ಕೊಡ್ತಾನ ಅದ ನೀವು ಹೋಗಿ ತಿಂದಿರಂತ ಅನ್ಬ್ಯಾಡ್ರಿ. ದ್ವಾಸೆ ಕೊಡ್ಬೇಕಾದ್ರೆ ಪ್ಲೇಟು, ಚಮಚೆ, ವಾಟೆ, ಚಟ್ನಿ ಎಲ್ಲ ಕೊಡ್ತಾನಿಲ್ಲ. ಆ ನಂತರ ಕೊಟ್ಟ ನಂತರ ನೀವು ಅಷ್ಟ ತಿನ್ನೋದು, ದ್ವಾಸೆ ತಿನ್ನೋದು, ಚಟ್ನಿ, ಆ ನಂತರ ಸಾಂಬಾರು ಅಷ್ಟ ಊಟ ಮಾಡೋದು. ಇದೆಲ್ಲ ನನ್ನ ಬಿಲ್ಲಿಗೆ, ಇದೆಲ್ಲ ತಾಟುನ ನನಗೆ ಸಂಬಂಧ, ಚಟ್ನಿ ನನಗೆ ಸಂಬಂಧ, ವಾಟೆ ನನಗೆ ಸಂಬಂಧ ಅಂತ ತಿಳ್ಕೊಂಡು ಕಿಶಕ್ಕೆ ಹಾಕ್ಕೊಂಡು ಬರ್ರಿ ನೀವು. ನಿಮ್ಮ ಅಂಗಡಿ, ಹೋಟೆಲ್ ಅಂಗಡಿ ಮಾಲಕ ನಿಮ್ಮನ್ನು ಹುಡುಪಾಕ ಹಚ್ತಾನ, ತಮ್ಮ ಬಾಯಿಲ್ ಅಂತಾನ. ನಮಗ ಭೂಮಿ ಕೊಟ್ಟಾನ, ಹೆಣ್ಣು ಕೊಟ್ಟಾನ, ಹೆಣ್ಣು ಕೊಟ್ಟಾನ, ಎಲ್ಲ ಸಂಪತ್ತು ಕೊಟ್ಟಾನ. ಅದು ಉಪಭೋಗ ಮಾಡಿ ಇಲ್ಲೇ ಬಿಟ್ಟು ಹೋಗಬೇಕು. ಒಯ್ಯುವ ಅಧಿಕಾರ ನಮಗಿಲ್ಲ. ಹಿಂದೂ ಯಾರು ಒಯ್ದಿಲ್ಲ, ಮುಂದೂ ಯಾರು ಒಯ್ದಿಲ್ಲ, ಈಗಲೂ ಒಯ್ಲಿಕ್ಕೆ ಸಾಧ್ಯ, ಎಲ್ಲ ಇಲ್ಲೇ ಬಿಟ್ಟು ಹೋಗ್ಬೇಕು. ಅಕಸ್ಮಾತ್ ಆಗಿ ಒಯ್ಯುವುದು ಇತ್ತಂದ್ರ ನಿಮಗೆ ಇವತ್ತು ಆರ್ಡರ್ ಮಾಡಿಬಿಟ್ಟ, ನೀವು ಏನೇನು ಗಳಿಸಿರೋ ಎಲ್ಲ ಹಿಂಬಾಲಿ ತಗೊಂಡು ಹೋಗಂತವ್ರ ಒಂದು ಸೂಜಿ ಮನೆಯಾರು ಬಿಡ್ತೀರ ನೀವು? ಎಲ್ಲ ಕಟ್ಕೊಂಡು ಹೋಗ್ತೀರಿ, ಎಲ್ಲರಿಗೂ ಗೊತ್ತೈತಿ. ಆದ್ರ ಒಯ್ಯುವ ಅಭಿಮಾನ ಯಾರಿಗೈತಿ ಅದಕ್ಕೆ ವೈರಾಗ್ಯ ಅಂತಾರೆ. ಮನುಷ್ಯನಿಗೆ ಮೂರು ವೈರಾಗ್ಯ. ಒಂದು ಪುರಾಣ ವೈರಾಗ್ಯ, ಎರಡನೇದ್ದು ಏನಂತಂದ್ರ ಪ್ರಸೂತಿ ವೈರಾಗ್ಯ, ಮೂರನೇದು ಸ್ಮಶಾನ ವೈರಾಗ್ಯ ಅಂತ. ನಾ ಪುರಾಣ ಹೇಳಕತ್ತೇನಿಲ್ಲ, ನಿಮ್ಮ ತಲೆಯೊಳಗೆ ಅಜ್ಜಾರು ಹೇಳಿದ್ದೆಲ್ಲ ಕರೆ ಐತಿ, ಏನಿತ್ತು ಏನಿಲ್ಲ ಅಂತ ತಿಳ್ಕೊಂಡು ಮನೆ ಮುಟ್ಟುತ್ತಾನ ಹೇಳೋದು, ಊಟ ಮಾಡುತ್ತಾನ. ಯಾವಾಗ ಅದು ಒಳಗೆ ಹೋತು ನಮಗೆ ಇಲ್ಲೇ ಜಾಡಿಸಿ ಮತ್ತೆ ನಿಮ್ಮ ಸಂಸಾರ ಸುದ್ದಿ ಮಾತಾಡ್ಕೊಂತ ಹೋಗೋದು. ಹೌದು, ಇದಕ್ಕೆ ಪುರಾಣ ವೈರಾಗ್ಯ ಅಂತಾರ. ಪ್ರಸೂತಿ ವೈರಾಗ್ಯ, ನಮ್ಮ ತಾಯಿಗಳು ಮಕ್ಕಳಿಗೆ ಜನ್ಮ ಕೊಡ್ಬೇಕಾದ್ರೆ ನಿಮ್ಗೆ ಎಷ್ಟು ತೊಂದರೆ ಆಕತ್ ನಿಮ್ಗೆಲ್ಲ ಗೊತ್ತೈತಿ. ಗಂಡನ ಬಿಡುದಿಲ್ಲ, ಲಗ್ನ ಮಾಡಿದವನು ಬಿಡುದಿಲ್ಲ, ಅತ್ತಿ ಮಾವನು ಬಿಡುದಿಲ್ಲ, ಮನೆಯಾಗಿ ಎಷ್ಟದಾರು ಎಲ್ಲರೂ ಬಿಡುದು, ಅಷ್ಟು ಬೈತಿರ್ಲಿಲ್ಲ ಎಲ್ಲರೂ. ಏನ್ರಿ ಆತಾರೆ ಇದನ್ನೇ ನೋಡ್ರಿ ನೀವೆಲ್ಲ, ನಾವು ಬೇಯುದು ನಿಮ್ಗೆ ಹೆಂಗ್ ಗೊತ್ತೈತ ಅಂತ. ಆ ನೋವು ನಾವೆಲ್ಲ ತಾಯಿ ಗರ್ಭದಿಂದ ಹೊರಗೆ ಬರ್ಬೇಕಾದ್ರೆ ಪುನರ್ಜನ್ಮ ನಮ್ಮ ತಾಯಿಗೆ ಅದೆಲ್ಲ ಎಂಥ ತ್ಯಾಗ್ರಿ ನಮ್ಮ ಅವ್ವಂದು. ತಾಯಿ ನಮಗೆ ಜನ್ಮ ಕೊಟ್ಟಾಳೇನೋ, ಆಕಿ ಪುನರ್ಜನ್ಮ. ಇಷ್ಟೆಲ್ಲ ಬೈತಾಳ, ನೋವು ಉಂಟಾಳ, ಏನ್ ಬೇಕೆಲ್ಲ ತ್ರಾಸಾಕತ್ತಿ. ಇನ್ನೇನು ಮಕ್ಕಳು ಹಡಿಬಾರ್ದಂತ ನಿರ್ಮಾಣ ಮಾಡಿರಲಿಲ್ಲ.
ಮತ್ತೆ ಇಷ್ಟಾಕ್ ಮಂದಿ ಕೂಡಿರ ಅದು ಅವಾಗ ತೀರ್ಮಾನ ಆಗಿತ್ತಂದ್ರೆ ಮತ್ತೆ ಒಂದು ವರ್ಷಕ್ಕ ಮಗ ನೆನಸಾಕತ್ತಾನ, ಕೈಸ್ಕೊಳ್ಳಿ ಅಪ್ಪನಂತ. ಸಣ್ಣ ಕೂಸು ನೆನೆಸ್ತಿದ್ದ ಅಪ್ಪನ. ಸಂಸಾರದ ವ್ಯಾಮೋಹ, ಆ ವೈರಾಗ್ಯ ಗಟ್ಟಿಯಾಗಿ ಉಳಿದಿತ್ತಂದ್ರ ಮನೆ ತುಂಬ ಮಕ್ಕಳಾಕಿದ್ವನ ಉಳಿದಲ್ಲ. ಅದು ಪ್ರಸೂತಿ ವೈರಾಗ್ಯ ಅಂತ. ಇನ್ನು ಸ್ಮಶಾನ ವೈರಾಗ್ಯ, ಊರಾಗ ಯಾರು ಸಾವುಕಾರ ಸತ್ತ ಅಂದ್ರೆ ಮಣ್ಣು ಕೊಡಕ್ ಹೋಗ್ತಿರಲಿಲ್ಲ. ಅವನ ಹಿಂದಿಂದ ಅನ್ನೋದು ಏನು ಸಾವುಕಾರ ಮನಿ ಕಟ್ಸಿದ, ಜಮೀನು ಹಿಡಿದ, ಚೇರ್ಮನ್ ಆದ, ಬ್ಯಾಂಕ್ ದುಡ್ಡು ದುಡ್ಡಿತ್ತ, ಬಂಗಾರ ಮಾಡಿದ, ಎಲ್ಲ ಇಲ್ಲೇ ಬಿಟ್ಟು ಹೋದ್ನಂತ ತಿಳ್ಕೊಂಡು ಹೇಳ್ಕೊಂತ ಹೇಳ್ಕೊಂತ ಹೋಗೋದು. ಎಲ್ಲಿಗೆ? ಅವನು ಹೋಗುತ್ತಲ್ಲ, ಅವನು ಹೋಗುತ್ತಲ್ಲ, ಹೋಗುದು ಆನಂತರ ಬರೋ ಕಾಲಕ್ಕೆ ಮಗಳು ದೊಡ್ಡಕ್ಕೆ ಎಲ್ಲರೂ ಚಲೋ ವರ ಇದ್ದು ನೋಡೋ ಪುಣ್ಯಾತ್ಮ ಅಲ್ಲೇ ಸ್ಮಶಾನ ಗಂಟೆಗೆ ಇನ್ನ ಮನೆ ಮುಟ್ಟಿಲ್ಲ.